ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ದಶಮ ಸ್ಕಂದದಲ್ಲಿ ಕೃಷ್ಣನು ಕುಬ್ಜೆಯ ಮತ್ತು ಅಕ್ರೂರನ ಮನೆಗೆ ಹೋದುದು ಎಂಬ ನಲವತ್ತೆಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಕೃಷ್ಣನು ಹಿಂದೆ ತಾನು ತ್ರಿವಕ್ರೆಯೆಂಬ ವೇಶ್ಯೆಗೆ ಮಾಡಿದ್ದ ವಾಗ್ದಾನವನ್ನು ಜ್ಞಾಪಿಸಿಕೊಂಡು ತನ್ನನ್ನು ನೋಡಬೇಕೆಂಬ ಕುತೂಹಲದಿಂದ ಕೊರಗುತ್ತಿರುವ ಅವಳ ಮನಸ್ಸಿಗೆ ಸಂತೋಷವನ್ನು ಉಂಟು ಮಾಡುವುದಕ್ಕಾಗಿ ಆ ದಾಸಿಯ ಮನೆಗೆ ಹೊರಟನು. ಅವಳಾದರೂ ಮೊದಲೇ ವೇಶ್ಯೆ. ಕೃಷ್ಣನು ತನ್ನ ಮನೆಗೆ ಯಾವಾಗ ಬರುವನೋ ಎಂಬ ನಿರೀಕ್ಷೆಯಿಂದ ಮನೆಯನ್ನು ಚೆನ್ನಾಗಿ ಅಲಂಕರಿಸಿ ಬೇಕು ಬೇಕಾದ ಸಾಮಗ್ರಿಗಳೆಲ್ಲವನ್ನೂ ಸಿದ್ಧಪಡಿಸಿದ್ದಳು. ಆ ಮನೆಯಲ್ಲಿ ಬೇಕು ಬೇಕಾದ ಅಮೂಲ್ಯ ಪದಾರ್ಥಗಳೆಲ್ಲವೂ ತುಂಬಿದ್ದವು. ಕ್ರೀಡಾ ಸಾಮಗ್ರಿಗಳೆಲ್ಲವೂ ಸಿದ್ಧವಾಗಿದ್ದವು. ಅಂದವಾದ ಮೇಲ್ಕಟ್ಟುಗಳು, ಅದರ ಸುತ್ತಲೂ ವಿಚಿತ್ರ ವರ್ಣದ ಜಾಲರಿಗಳು, ಅಲ್ಲಲ್ಲಿ ಮುತ್ತಿನ ಕುಚ್ಚುಗಳು, ಬೆಲೆಯುಳ್ಳ ಹಾಸಿಗೆಗಳು, ಸುಖವಾದ ಆಸನಗಳು, ಅಲ್ಲಲ್ಲಿ ಸುಗಂಧ ಧೂಪಗಳು, ದೀಪಗಳು, ಪುಷ್ಪಮಾಲಿಕೆಗಳು, ಇವುಗಳಿಂದ ಮನೆಯೆಲ್ಲವೂ ಅತ್ಯಂತ ಶೋಭಾಯಮಾನವಾಗಿರುವುದು. ಮತ್ತು ಮನೆಯ ಸುತ್ತಿನ ಗೋಡೆಗಳಲ್ಲಿ ಕಾಮಶಾಸ್ತ್ರದಲ್ಲಿ ಹೇಳಲ್ಪಟ್ಟ ನಾನಾ ಬಗೆಯ ರತಿಬಂಧಗಳನ್ನು ತೋರಿಸತಕ್ಕ ವಿಚಿತ್ರ ವರ್ಣದ ಚಿತ್ರಗಳು ಬರೆಯಲ್ಪಟ್ಟಿರುವವು. ಕೃಷ್ಣನು ಈ ಸನ್ನಿವೇಶಗಳೆಲ್ಲವನ್ನೂ ನೋಡುತ್ತಾ ಬರುತ್ತಿರುವಾಗ ಆ ದಾಸಿಯು ದೂರದಿಂದಲೇ ಅವನನ್ನು ಕಂಡು ಪರಮ ಸಂಭ್ರಮದಿಂದ ತಟ್ಟನೆ ಮೇಲೆದ್ದು ತನ್ನ ಗೌಡಿಯರೊಡನೆ ಆಸನಾದಿಗಳನ್ನು ಸಿದ್ಧಪಡಿಸಿ ಮುಂದೆ ಬಂದು ಕೃಷ್ಣನನ್ನು ಕರೆದುಕೊಂಡು ಹೋಗಿ ಕುಳ್ಳಿರಿಸಿ ಪೂಜಿಸಿದಳು. ಹಾಗೆಯೇ ಕೃಷ್ಣನ ಸಂಗಡ ಬಂದಿದ್ದ ಉದ್ಧವನನ್ನು ಯಥೋಚಿತವಾಗಿ ಸತ್ಕರಿಸಿ ಅವನಿಗೂ ಒಂದು ಉತ್ತಮಾಸನವನ್ನು ಕೊಡಲು ಅವನು ಅದನ್ನು ಕೈಯಿಂದ ಮಾತ್ರ ಮುಟ್ಟಿ ಕೃಷ್ಣನ ಕಾಲಿನ ಬಳಿಯಲ್ಲಿ ನೆಲದ ಮೇಲೆಯೇ ಕುಳಿತನು. ಆಗ ಕೃಷ್ಣನು ಆ ದಾಸಿಯ ಮನೋಭಿಪ್ರಾಯವನ್ನು ತಿಳಿದು ಲೋಕದಲ್ಲಿ ಕಾಮುಕರ ಲೀಲೆಯನ್ನು ನಟಿಸುತ್ತಾ ತಾನೇ ಮುಂದಾಗಿ ಅವಳ ಶಯ್ಯಾಗ್ರಹಕ್ಕೆ ಹೋಗಿ ಅಲ್ಲಿ ಆಗಲೇ ಹೊಸದಾಗಿ ತರಿಸಿ ಅಲಂಕರಿಸಲ್ಪಟ್ಟಿದ್ದ ಮಂಚದ ಮೇಲೆ ಕುಳಿತನು. ಇಷ್ಟರಲ್ಲಿ ಆ ದಾಸಿಯು ಕೂಡ ಬಹಳ ಸಡಗರದಿಂದ ಶುದ್ಧವಾಗಿ ಮೈತೊಳೆದು ಸ್ನಾನ ಮಾಡಿ ಜರತಾರಿಯ ಪಟ್ಟೆ ಸೀರೆಯನ್ನುಟ್ಟು ಮನೆಯಲ್ಲಿದ್ದ ಉತ್ತಮಾಭರಣಗಳೆಲ್ಲವನ್ನು ಮೈಮೇಲೆ ಧರಿಸಿಕೊಂಡಳು. ಘಮಘಮಿಸುವ ಗಂಧವನ್ನು ಮೈಗೆ ಲೇಪಿಸಿಕೊಂಡು ತಲೆಗೆ ಪುಷ್ಪವನ್ನು ಮುಡಿದು ಅಮೃತ ಸಮಾನವಾದ ಮಧುವನ್ನು ಕುಡಿದು ಕರ್ಪೂರ ಮಿಶ್ರಿತವಾದ ತಾಂಬೂಲವನ್ನು ಅಗಿಯುತ್ತಾ ಅತ್ಯಾತುರದಿಂದ ಆ ಶಯ್ಯಾಗ್ರಹದ ಬಾಗಿಲಿಗೆ ಬಂದು ನಿಂತಳು.
ಅವಳು ಅಷ್ಟೊಂದು ಆತುರದಿಂದ ದೇಹವನ್ನು ಶೃಂಗರಿಸಿಕೊಂಡು ಬಂದಿದ್ದರೂ ಸ್ತ್ರೀಯರಿಗೆ ಸಹಜವಾದ ಲಜ್ಜೆಯಿಂದ ಮುಂದೆ ಬಿದ್ದು ಹೋಗಲಾಗರದೆ ಮಂದಹಾಸ ವಿಶಿಷ್ಟವಾದ ಮುಖದಿಂದಲೂ ವಿಲಾಸದೊಡಗೂಡಿದ ನೋಟದಿಂದಲೂ ಆ ಕೃಷ್ಣನನ್ನು ನೋಡುತ್ತಾ ಅಲ್ಲಿಯೇ ನಿಂತಳು. ಹೊಸ ಪುರುಷರನ್ನು ಕಂಡಾಗ ಸ್ತ್ರೀಯರಿಗೆ ಸಹಜವಾದ ಲಜ್ಜೆಯಿಂದ ಹೀಗೆ ಅವಳು ಸಂಕೋಚ ಪಡುತ್ತಿರುವುದನ್ನು ನೋಡಿ ಕೃಷ್ಣನು ತಾನಾಗಿಯೇ ಬಂದು ಕಂಕಣ ಭೂಷಿತವಾದ ಅವಳ ಕೈ ಹಿಡಿದು ಕರೆದು ತನ್ನ ತಾನು ಕುಳಿತಿದ್ದ ಮಂಚದ ಮೇಲೆ ತನ್ನ ಪಕ್ಕದಲ್ಲಿ ಕುಳ್ಳಿರಿಸಿಕೊಂಡನು. ಓ ಪರೀಕ್ಷಿತ್ ರಾಜ, ಆ ದಾಸಿಯ ಭಾಗ್ಯವನ್ನು ನೋಡಿದೆಯಾ? ಭಗವದ್ ಅನುಗ್ರಹವನ್ನು ಸಂಪಾದಿಸುವುದಕ್ಕೆ ತಕ್ಕಂತೆ ಶಾಸ್ತ್ರ ಜ್ಞಾನವನ್ನಾಗಲಿ ವ್ರತ ನಿಯಮಗಳನ್ನಾಗಲಿ ಯಾವುದನ್ನು ಕಂಡರಿಯದ ಆ ವೇಶ್ಯೆಯು ಹಿಂದೆ ತಾನು ಕೈಯಲ್ಲಿದ್ದ ಗಂಧದ ಬಟ್ಟಲನ್ನು ಕೃಷ್ಣನ ಮುಂದೆ ನೀಡಿದ ಲೇಷ ಮಾತ್ರ ಪುಣ್ಯದಿಂದ ಅವಳಲ್ಲಿ ಕೃಷ್ಣನಿಗುಂಟಾದ ಅನುಗ್ರಹವನ್ನು ನೋಡು. ಹೀಗೆ ಕೃಷ್ಣನು ತನ್ನಲ್ಲಿ ತೋರಿಸಿದ ಸಲಿಗೆಯಿಂದ ಅವಳಿಗೆ ಕ್ರಮ ಕ್ರಮವಾಗಿ ಲಜ್ಜೆಯು ಬಿಟ್ಟು ಹೋಗಿ ಧೈರ್ಯ ಉಂಟಾಯಿತು. ಆಮೇಲೆ ಅವಳು ಶ್ರೀಕೃಷ್ಣನ ಪಾದಗಳನ್ನು ಆಗಾಗ ಮುತ್ತಿಕ್ಕುವುದು ಮತ್ತು ತನ್ನ ಹೃದಯ ತಾಪವು ನೀಗುವಂತೆ ಸ್ತನಗಳಿಗೂ ಎದೆಗೂ ಕಣ್ಣಿಗೂ ಅವನ ಪಾದಗಳನ್ನು ಒತ್ತಿಕೊಳ್ಳುವುದು, ಆನಂದ ಮೂರ್ತಿಯಾದ ಆತನನ್ನು ತೋಳುಗಳಿಂದ ಅಪ್ಪುವುದು, ಈ ರೀತಿಯಾಗಿ ತನ್ನ ಆಸೆಯನ್ನು ತೀರಿಸಿಕೊಂಡಳು. ಹೀಗೆ ಆ ದಾಸಿಯು ತಾನು ಮಾಡಿದ ಪುಣ್ಯ ಲೇಷದಿಂದ ಕೈವಲ್ಯನಾಥನಾಗಿಯೂ ಯೋಗಿಗಳಿಗೂ ದುರ್ಲಭನಾಗಿಯೂ ಇದ್ದ ಆ ಸರ್ವೇಶ್ವರನ ಸಾನ್ನಿಧ್ಯವನ್ನು ಸೇರಿರುವಾಗಲೂ ಭಾಗ್ಯಹೀನೆಯಾದುದರಿಂದ ಅವನಿಂದ ತಾನು ಪಡೆಯಬೇಕಾದ ಉತ್ತಮ ಫಲವೇನೆಂಬುದನ್ನು ತಿಳಿಯದೆ ತಿರುಗಿ ವಿಷಯ ಸುಖವನ್ನೇ ಯಾಚಿಸುತ್ತಾ ಹೀಗೆಂದು ಹೇಳುವಳು: ಓ ಪ್ರಿಯ, ನೀನು ಇನ್ನೂ ಕೆಲ ದಿನಗಳವರೆಗೆ ನನ್ನ ಮನೆಯಲ್ಲಿಯೇ ಇದ್ದು ನನ್ನ ಮನಸ್ಸನ್ನು ಸಂತೋಷಪಡಿಸಬೇಕು. ನಾನು ನಿನ್ನನ್ನು ಬಿಟ್ಟಿರಲಾರೆನು ಎಂದಳು. ಆಗ ಕೃಷ್ಣನು ಅವಳಿಗೆ ಪ್ರಿಯವಾಕ್ಯದಿಂದ ಸಮಾಧಾನಪಡಿಸಿ ಅವಳು ಕೇಳಿದಂತೆ ಅವಳಲ್ಲಿಗೆ ತಿರುಗಿ ಬರುವುದಾಗಿ ಹೇಳಿ ಉದ್ಧವನೊಡನೆ ಅಲ್ಲಿಂದ ಹೊರಟು ತನ್ನ ಅರಮನೆಗೆ ಬಂದು ಸೇರಿದನು. ರಾಜೇಂದ್ರ, ಹೀಗೆ ಸರ್ವೇಶ್ವರನಾದ ಪರಮ ಪುರುಷನು ತನ್ನಲ್ಲಿ ಪ್ರಸನ್ನನಾಗಿರುವಾಗಲೂ ಅವನಿಂದ ಹೊಂದಬೇಕಾದ ಉತ್ತಮ ಫಲವನ್ನು ಹೊಂದದೆ ಅತ್ಯಲ್ಪವಾದ ವಿಷಯ ಸುಖಕ್ಕೆ ಆಸೆ ಪಡತಕ್ಕವರು ಅಲ್ಪ ಭಾಗ್ಯರೆಂಬುದರಲ್ಲಿ ಸಂದೇಹವೇನಿದೆ? ಆಮೇಲೆ ಕೃಷ್ಣನು ಹಿಂದೆ ತಾನು ಅಕ್ರೂರನಿಗೆ ಕೊಟ್ಟ ಭಾಷೆಯನ್ನು ಜ್ಞಾಪಿಸಿಕೊಂಡು ಅವನಲ್ಲಿ ಬೇರೊಂದು ಕಾರ್ಯವನ್ನು ಉದ್ದೇಶಿಸಿ ಉದ್ಧವ ಬಲರಾಮರು ಬಲರಾಮರೊಡನೆ ಹೊರಟು ಅಕ್ರೂರನ ಮನೆಗೆ ಬಂದನು. ಪುರುಷ ಶ್ರೇಷ್ಠರಾದ ಆ ಮೂವರು ಬರುತ್ತಿರುವುದನ್ನು ಕಂಡೊಡನೆ ಅಕ್ರೂರನು ಸಂತೋಷದಿಂದ ಇದಿರೆದ್ದು ಬಂದು ಅವರನ್ನು ಆಲಿಂಗಿಸಿ ಸತ್ಕರಿಸಿ ರಾಮ ಕೃಷ್ಣರಿಗೂ ಉದ್ಧವನಿಗೂ ನಮಸ್ಕರಿಸಿದನು.
ಅವರು ಅಕ್ರೂರನಿಗೆ ಪ್ರತಿ ನಮಸ್ಕಾರವನ್ನು ಮಾಡಿದರು. ಆಮೇಲೆ ಅಕ್ರೂರನು ಅವರಿಗೆ ಆಸನವನ್ನು ಕೊಟ್ಟು ಕುಳ್ಳಿರಿಸಿ ಅವರ ಕಾಲನ್ನು ತೊಳೆದು ಆ ನೀರನ್ನು ತನ್ನ ತಲೆಗೆ ಪ್ರೋಕ್ಷಿಸಿಕೊಂಡನು. ಅವರಿಗೆ ದಿವ್ಯ ವಸ್ತ್ರಾಭರಣಗಳನ್ನು ಗಂಧ ಪುಷ್ಪಗಳನ್ನು ಕಾಣಿಕೆಯಾಗಿ ಒಪ್ಪಿಸಿ ಪ್ರಣಾಮ ಮಾಡಿದನು ಮತ್ತು ಕೃಷ್ಣನ ಪಾದಗಳನ್ನು ತೊಡೆಯ ಮೇಲಿಟ್ಟುಕೊಂಡು ತನ್ನ ಕೈಯಿಂದ ಒತ್ತುತ್ತಾ ಆ ರಾಮ ಕೃಷ್ಣರನ್ನು ಕುರಿತು ವಿನಯಪೂರ್ವಕವಾಗಿ ವಿಜ್ಞಾಪಿಸುವನು. ಮಹಾತ್ಮರೇ, ನಮ್ಮ ಭಾಗ್ಯವಶದಿಂದ ಪಾಪಿಯಾದ ಕಂಸನು ತನ್ನ ಪರಿವಾರಗಳೊಡನೆ ನಿಮ್ಮಿಂದ ಹತನಾದನು. ನಮ್ಮ ಯದುಕುಲವು ನಿಮ್ಮಿಂದ ಉದ್ಧರಿಸಲ್ಪಟ್ಟಿತು. ಅದಕ್ಕೆ ಕಂಸನಿಂದ ಬಂದೊದಗಿದ್ದ ದುರಂತವಾದ ಸಂಕಟವು ನಿಮ್ಮಿಂದ ತಪ್ಪಿತು. ಇವೆಲ್ಲವೂ ನಮ್ಮ ಭಾಗ್ಯವು. ನಿಮ್ಮ ಮಹಿಮೆಗೆ ಈ ಕಾರ್ಯವೊಂದು ದೊಡ್ಡದಲ್ಲ. ಏಕೆಂದರೆ ನೀವಿಬ್ಬರು ಪ್ರಕೃತಿ ಪುರುಷರು, ನೀವೇ ಜಗತ್ ಕಾರಣಭೂತರು, ನೀವೇ ಜಗನ್ಮಯರು. ನಿಮ್ಮನ್ನು ಬಿಟ್ಟು ಬೇರೆ ವಸ್ತು ಒಂದಿಲ್ಲ. ನಿಮಗಿಂತಲೂ ಉತ್ತಮವಾದುದು ಯಾವುದೊಂದೂ ಇಲ್ಲ. ಓ ಪರಬ್ರಹ್ಮ ಸ್ವರೂಪ ಕೃಷ್ಣ, ನೀನು ಪ್ರಕೃತಿ ಪುರುಷ ಕಾಲಗಳೆಂಬ ನಿನ್ನ ಶಕ್ತಿಗಳಿಂದಲೇ ಈ ಪ್ರಪಂಚವನ್ನು ಸೃಷ್ಟಿಸಿ ನೀನು ಅದರಲ್ಲಿ ಅಂತರಾತ್ಮನಾಗಿ ಆಯಾ ಕಾರ್ಯಗಳಲ್ಲಿ ನಿಯಮ ನಿಯಮಿಸುತ್ತಾ ಕಿವಿಗೂ ಕಣ್ಣಿಗೂ ಗೋಚರಿಸತಕ್ಕ ನಾನಾ ರೂಪಗಳಿಂದ ನೀನೇ ತೋರುತ್ತಿರುವೆ. ಇವೆಲ್ಲವೂ ವೇದ ಪ್ರಾಮಾಣ್ಯದಿಂದಲೂ ಆತ್ಮ ಸಾಕ್ಷಾತ್ಕಾರದಿಂದಲೂ ತಿಳಿಯಬೇಕಲ್ಲದೆ ಬೇರೆಯಲ್ಲ. ಭೂಮಿ ಮೊದಲಾದ ಭೂತಗಳು ತಮ್ಮಿಂದ ಉಂಟಾಗತಕ್ಕ ಚರಾಚರಾತ್ಮಕವಾದ ಸೃಷ್ಟಿ ವೃಷ್ಟಿ ಭೂತಗಳಲ್ಲಿ ತಾವು ಸೇರಿ ನಾನಾ ರೂಪದಿಂದ ತೋರುತ್ತಿರುವ ಹಾಗೆಯೇ ನೀನು ಏಕರೂಪನಾಗಿದ್ದರೂ ನಿನ್ನಿಂದ ಹುಟ್ಟತಕ್ಕ ಸಮಷ್ಟಿ ವ್ಯಷ್ಟಿ ಭೂತಗಳಲ್ಲಿ ಸೇರಿ ಆಯಾ ಅನೇಕ ರೂಪದಿಂದ ನೀನೇ ತೋರುತ್ತಿರುವೆ. ಅವುಗಳಿಗೆ ಅಂತರಾತ್ಮನಾಗಿ ನಿಯಮಿಸತಕ್ಕವನು ನೀನೇ. ಹೀಗೆ ನೀನು ಅನೇಕ ರೂಪಗಳಿಂದ ತೋರುತ್ತಿದ್ದರೂ ಜೀವನಂತೆ ಕರ್ಮಾಧೀನನಾಗಿ ಈ ಆ ರೂಪಗಳನ್ನು ಹೊಂದತಕ್ಕವನಲ್ಲ. ನೀನು ಸರ್ವತ ಸರ್ವ ಸ್ವತಂತ್ರನಾದುದರಿಂದ ಲೀಲಾರ್ಥವಾಗಿ ಈ ರೂಪಗಳನ್ನು ನೀನಾಗಿಯೇ ಕೈಗೊಳ್ಳುವೆ ಮತ್ತು ರಜಸ್ಸು ಸತ್ವ ತಮಸ್ಸುಗಳೆಂಬ ನಿನ್ನ ಶಕ್ತಿಗಳಿಂದಲೇ ನೀನು ಈ ಪ್ರಪಂಚದ ಸೃಷ್ಟಿ ಸ್ಥಿತಿ ಸಂಹಾರ ಕಾರ್ಯಗಳನ್ನು ನಡೆಸತಕ್ಕವನಾದರೂ ಜೀವನಂತೆ ನೀನು ಆ ಗುಣಗಳಿಗಾಗಲಿ ಕರ್ಮಗಳಿಗಾಗಲಿ ಕಟ್ಟು ಬಿದ್ದವನಲ್ಲ. ಕೇವಲ ಶುದ್ಧ ಜ್ಞಾನಾನಂದ ಸ್ವರೂಪನಾದ ನಿನಗೆ ಆ ವಿಧವಾದ ಕರ್ಮಬಂಧ ಉಂಟಾಗುವ ಕಾರಣವೆಲ್ಲಿಯದು? ಹೀಗೆ ಸತ್ವಾದಿಗಳ ಮತ್ತು ಕರ್ಮಗಳ ಕಟ್ಟಿಗೆ ನೀನು ಸಿಕ್ಕದಿರುವಾಗ ಅದರಿಂದ ಹೊಂದಬೇಕಾದ ಶರೀರ ಸಂಬಂಧವು ನಿನಗಿರುವುದಿಲ್ಲ. ಶರೀರವುಳ್ಳ ಸಮಸ್ತ ಜೀವಗಳಲ್ಲಿಯೂ ನೀನು ಅಂತರಾತ್ಮನಾಗಿದ್ದರೂ ಬಂಧ ಮೋಕ್ಷಗಳೆಂಬುವು ನಿನಗೆ ಶರೀರವಾದ ಆಯಾ ಜೀವನಿಗಲ್ಲದೆ ನಿನಗಲ್ಲ.
ಹಾಗಿಲ್ಲದೆ ಬೇರೆ ವಿಧವಾಗಿ ತಿಳಿಯುವುದು ಅವರವರ ಅವಿವೇಕದಿಂದಲ್ಲದೆ ಬೇರೆಯಲ್ಲ. ಆದರೆ ನಾನು ರಾಮ ಕೃಷ್ಣಾದಿ ಶರೀರಗಳಂತೆ ತೋರುತ್ತಿರುವೆನಲ್ಲವೇ ಎಂದರೆ, ದೇವ, ಲೋಕಹಿತಕ್ಕಾಗಿ ಮೊದಲು ನೀನು ಉಪದೇಶಿಸಿದ ಪುರಾತನವಾದ ವೇದ ಮಾರ್ಗವು, ಅಂದರೆ ಧರ್ಮ ಮಾರ್ಗವು, ಪಾಷಂಡ ಮಾರ್ಗದಿಂದ ಯಾವಾಗ ಕೆಡುತ್ತಾ ಬರುವುದು, ಆಗ ನೀನು ಧರ್ಮ ಸಂಸ್ಥಾಪನಾರ್ಥವಾಗಿ ಶುದ್ಧ ಸತ್ವಮಯವಾದ ಇಂತಹ ಅವತಾರಗಳನ್ನೆತ್ತುವೆ. ಈಗಲೂ ನೀನು ರಾಕ್ಷಸ ಪ್ರಕೃತಿಯುಳ್ಳ ಕ್ಷತ್ರಿಯರ ಅನೇಕಾನೇಕ ಅಕ್ಷೌಹಿಣಿ ಸೈನ್ಯಗಳನ್ನು ಕೊಂದು ಅದರಿಂದ ಉಂಟಾದ ಭೂಭಾರವನ್ನು ಪರಿಹರಿಸುವುದಕ್ಕಾಗಿಯೂ ಈ ಯದುಕುಲದ ಕೀರ್ತಿಯನ್ನು ವಿಸ್ತರಿಸುವುದಕ್ಕಾಗಿಯೂ ಈ ರೂಪದಿಂದ ವಸುದೇವನ ಮನೆಯಲ್ಲಿ ಅವತರಿಸಿರುವೆ. ಓ ಈಶಾ, ಯಾವನಿಗೆ ಸಮಸ್ತ ದೇವತೆಗಳು, ಪಿತೃದೇವತೆಗಳು, ಭೂತಗಳು, ರಾಜರು ಶರೀರವೆನಿಸಿರುವರು, ಯಾವನ ಪಾದಗಳನ್ನು ತೊಳೆದ ತೀರ್ಥವು ಮೂರು ಲೋಕವನ್ನು ಪಾವನ ಮಾಡುತ್ತಿರುವುದು, ಅಂತಹ ಜಗದ್ಗುರುವಾದ ನೀನು ಕಾಲಿಟ್ಟುದರಿಂದ ಈಗ ನಮ್ಮ ಗ್ರಹಗಳು ಭಾಗ್ಯ ಸಮೃದ್ಧಗಳಾದವು. ಕೃಷ್ಣ, ಭಕ್ತ ಪ್ರಿಯನಾಗಿಯೂ ಸತ್ಯವಾದಿಯಾಗಿಯೂ ಸರ್ವ ಸುಹೃತ್ತಾಗಿಯೂ ಕೃತಜ್ಞನಾಗಿಯೂ ಇರುವ ನಿನ್ನನ್ನು ಬಿಟ್ಟು ವಿವೇಕಿಯಾದವನು ಬೇರೆ ಯಾವ ದೇವತೆಗಳನ್ನು ತಾನೇ ಶರಣು ಹೊಂದುವನು? ನೀನು ನಿನ್ನನ್ನು ಭಜಿಸಿದವರಿಗೆ ಸರ್ವಾಭೀಷ್ಟಗಳನ್ನು ಕೈಗೂಡಿಸಬಲ್ಲವನು. ಅಭೀಷ್ಟಗಳು ಮಾತ್ರವೇ ಅಲ್ಲ, ವೃದ್ಧಿ ಕ್ಷಯಗಳಿಲ್ಲದೆ ನಿರತಿಶಯ ಆನಂದ ರೂಪವಾದ ನಿನ್ನ ಆತ್ಮವನ್ನೇ ನೀನು ನಿನ್ನ ಭಕ್ತರಿಗಾಗಿ ಒಪ್ಪಿಸಿಬಿಡತಕ್ಕವನು. ಓ ಜನಾರ್ದನ, ಬ್ರಹ್ಮಾದಿ ದೇವತೆಗಳಿಗೂ ಮಹಾಯೋಗಿಗಳಿಗೂ ಅಗೋಚರವಾದ ಮಹಿಮೆಯುಳ್ಳ ನೀನು ಈಗ ನನ್ನ ಕಣ್ಣ ಮುಂದೆ ಗೋಚರಿಸುವುದು ನಮ್ಮ ಭಾಗ್ಯ ವಿಶೇಷವಲ್ಲವೇ? ಈಗ ನೀನು ನಮಗೆ ಪ್ರತ್ಯಕ್ಷನಾಗಿರುವಾಗಲೇ ನಿನ್ನ ಮಾಯೆಯಿಂದ ನಮಗೆ ತಗಲು ಕಟ್ಟಿರುವ ಪುತ್ರ, ಕಳತ್ರ, ಧನ, ಗೃಹಾದಿ ಮೋಹ ಮೋಹಪಾಶವನ್ನು ಬಿಡಿಸಿ ನಮ್ಮನ್ನು ಸಂಸಾರದಿಂದ ಉದ್ಧರಿಸು ಎಂದು ಪ್ರಾರ್ಥಿಸಿದನು. ಹೀಗೆ ಅಕ್ರೂರನು ತನ್ನನ್ನು ಪೂಜಿಸಿ ಸ್ತುತಿಸುತ್ತಿರುವುದನ್ನು ನೋಡಿ ಕೃಷ್ಣನು ತನ್ನ ಮಾತುಗಳಿಂದ ಅವನನ್ನು ಮೋಹಗೊಳಿಸುತ್ತಾ ಮಂದಹಾಸಪೂರ್ವಕವಾಗಿ ಹೀಗೆಂದು ಹೇಳುವನು. ಓ ಸೌಮ್ಯ ಅಕ್ರೂರ, ನೀನು ಈ ನೀನು ನನಗೆ ಆಗಾಗ ಹಿತವನ್ನು ಹೇಳತಕ್ಕವನಾದುದರಿಂದ ನನಗೆ ನೀನೇ ಗುರುವು. ಇದರ ಮೇಲೆ ನನ್ನ ತಂದೆಗೆ ನೀನು ಸಹೋದರನಾದುದರಿಂದ ಸಮೀಪ ಬಂಧುವರ್ಗದಲ್ಲಿಯೂ ಸೇರಿದವನು. ನಾವು ನಿನಗೆ ಮಕ್ಕಳಂತಿರುವುದರಿಂದ ನಮ್ಮನ್ನು ರಕ್ಷಿಸುವುದು, ಪೋಷಿಸುವುದು, ನಮ್ಮಲ್ಲಿ ದಯ ತೋರಿಸುವುದು ನಿನ್ನ ಭಾಗಕ್ಕೆ ಸೇರಿದೆ. ನಮಗೆ ನೀನೇ ಪೂಜ್ಯನಾಗಿರುವಾಗ ನೀನು ನಮ್ಮಲ್ಲಿ ಅಷ್ಟೊಂದು ಗೌರವವನ್ನು ತೋರಿಸುವುದು ಉಚಿತವೇ? ಶ್ರೇಯಃಕಾಂಕ್ಷಿಗಳಾದ ಜನರು ನಿಮ್ಮಂತಹ ಭಾಗವತೋತ್ತಮರ ಸೇವೆಯಿಂದಲೇ ಆತ್ಮಶುದ್ಧಿಯನ್ನು ಪಡೆಯಬೇಕಾಗಿರುವುದು. ದೇವತೆಗಳೆಲ್ಲರೂ ಸ್ವಾರ್ಥಪರರು, ನಿಮ್ಮಂತಹ ಸಾಧುಗಳು ಹಾಗಲ್ಲ.
ಯಾವಾಗಲೂ ನೀವು ಪರೋಪಕಾರದಲ್ಲಿಯೇ ಅಕ್ಕರೆಯುಳ್ಳವರು. ಜಲಮಯವಾದ ಗಂಗಾದಿ ಪುಣ್ಯ ತೀರ್ಥಗಳಾಗಲಿ, ಕಲ್ಲು ಮಣ್ಣುಗಳಿಂದಾಗಿರುವ ದೇವಾದಿ ಪ್ರತಿಮೆಗಳಾಗಲಿ ನಿಮಗೆ ಈಡಾಗಲಾರವು. ಏಕೆಂದರೆ ಅವೆಲ್ಲವೂ ಬಹುಕಾಲದವರೆಗೆ ಸ್ನಾನ ಪಾನ ಪೂಜಾ ಪರಿಚರ್ಯಾದಿಗಳಿಂದಲೇ ಆಶ್ರಿತರನ್ನು ಪಾವನ ಮಾಡುವವು. ನಿಮ್ಮಂತಹ ಸಾಧುಗಳಾದರೂ ದರ್ಶನ ಮಾತ್ರದಿಂದಲೇ ಲೋಕವನ್ನು ಪಾವನ ಮಾಡತಕ್ಕವರು. ಆದುದರಿಂದ ನಿಮ್ಮಂತಹ ಸುಹೃತ್ತುಗಳೊಡನೆ ನಮಗೆ ಸಹವಾಸವು ಲಭಿಸಿದುದೇ ನಮ್ಮ ಭಾಗ್ಯವು. ನೀನು ನಮಗೆ ಹಿತೈಷಿಯಾದುದರಿಂದ ಈಗ ನಮಗಾಗಿ ಒಂದು ಕಾರ್ಯವನ್ನು ನಡೆಸಬೇಕು. ಹಸ್ತಿನಾವತಿಗೆ ಹೋಗಿ ಪಾಂಡವರ ಯೋಗಕ್ಷೇಮಗಳನ್ನು ತಿಳಿದು ಬರಬೇಕು. ಅವರ ತಂದೆಯಾದ ಪಾಂಡುರಾಜನು ಮೃತನಾದ ಮೇಲೆ ದುಃಖಿತರಾದ ಆ ಬಾಲಕರನ್ನು, ಅವರ ತಾಯಿಯಾದ ಕುಂತಿ ದೇವಿಯನ್ನು ಧೃತರಾಷ್ಟ್ರನು ತನ್ನ ಪಟ್ಟಣಕ್ಕೆ ಕರೆದುಕೊಂಡು ಹೋಗಿ ತನ್ನಲ್ಲಿಟ್ಟುಕೊಂಡು ಪೋಷಿಸುತ್ತಿರುವುದಾಗಿ ಕೇಳಿದೆನು. ಆದರೆ ಆ ಧೃತರಾಷ್ಟ್ರನು ಮೊದಲೇ ವೃದ್ಧನು, ಇದರ ಮೇಲೆ ಕಣ್ಣಿಲ್ಲದ ಕುರುಡನು. ಆದುದರಿಂದ ತನ್ನ ಬುದ್ಧಿಯನ್ನು ತನ್ನ ಸ್ವಾಧೀನದಲ್ಲಿ ಇಟ್ಟುಕೊಳ್ಳಲಾರದೆ ದುಷ್ಟ ಸ್ವಭಾವವುಳ್ಳ ತನ್ನ ಮಕ್ಕಳಾದ ದುರ್ಯೋಧನಾದಿಗಳ ಮಾತನ್ನು ಕೇಳಿಕೊಂಡು ಪಾಂಡವರಲ್ಲಿ ಭೇದ ಬುದ್ಧಿಯನ್ನು ತೋರಿಸಬಹುದು. ಅವನು ಪಾಂಡವರನ್ನು ತನ್ನ ಮಕ್ಕಳನ್ನು ನಿಷ್ಪಕ್ಷಪಾತವಾದ ಸಮಬುದ್ಧಿಯಿಂದ ನೋಡುವನೆಂಬುದು ಸುಳ್ಳು. ಆದುದರಿಂದ ಈಗಲೇ ನೀನು ಹೋಗಿ ಅಲ್ಲಿ ಪಾಂಡವರ ಸ್ಥಿತಿಯು ಸಮರ್ಪಕವಾಗಿರುವುದೇ ಇಲ್ಲವೇ ಎಂಬುದನ್ನು ತಿಳಿದು ಬರಬೇಕು. ಮೊದಲು ನಾವು ಅದನ್ನು ತಿಳಿದುಕೊಂಡು ಮುಂದೆ ಅವರಿಗೆ ಕ್ಷೇಮ ಉಂಟಾಗುವ ರೀತಿಯನ್ನು ಯೋಚಿಸುವೆವು ಎಂದನು. ಹೀಗೆ ಕೃಷ್ಣನು ಅಕ್ರೂರನನ್ನು ಹಸ್ತಿನಾವತಿಗೆ ಹೋಗುವಂತೆ ನಿಯಮಿಸಿ ಉದ್ಧವ ಬಲರಾಮರೊಡನೆ ಮನೆ ಹಿಂತಿರುಗಿ ತನ್ನ ಮನೆಗೆ ಬಂದನು. ಇದು ನಲವತ್ತೆಂಟನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.